ಫ್ರೆಂಡ್ಸ್, ಇದು ಲಾಬ್ರಿಯಾ ಸೀರೀಸ್ನ ಪಾರ್ಟ್ 4 ವಿಡಿಯೋ. ಮೊದಲ ಮೂರು ಪಾರ್ಟ್ಗಳನ್ನು ಎಲ್ಲರೂ ಕೂಡ ನೋಡಿದಿರಾ ಅಂತ ಅನ್ಕೊಳ್ತೀನಿ. ಯಾರಾದರೂ ನೋಡಿಲ್ಲ ಅಂದರೆ ವಿಡಿಯೋ ಲಿಂಕ್ನ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ಒಂದ್ಸಲ ವಿಸಿಟ್ ಮಾಡಿ ನೋಡಿ. Movie ತುಂಬಾ ಚೆನ್ನಾಗಿದೆ. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ Movie ಕಡೆ ಹೋಗೋಣ. ಹೋದ್ ಪಾರ್ಟಲ್ಲಿ ಗ್ಯಾವಿನ್ಗೆ ಇಸಾಯ ನಾನೇ ಅನ್ನೋದು ಗೊತ್ತಾಗಿತ್ತು. ಈ ಕಡೆ ಡಾಕ್ಟರ್ ರೆಬೆಕಾನು ಇಸಾಯನೇ ಗ್ಯಾವಿನ್ ಅಂತ ಇವ್ರಿಗೆ ತಿಳಿಸಿದ್ಲು. ಇಸಾಯನೇ ಗ್ಯಾವಿನ್ ಅಂತ ಹೇಳಿ, ಹಾಗೆ ಇಸಾಯ ಮೇಲೆ ಎಲ್ಲಾನು ಡಿಪೆಂಡ್ ಆಗಿದೆ ಅಂತ ಹೇಳಿ, ಹೇಗಾದ್ರೂ ಅವನ್ನ ಬೇಗ ಹುಡುಕಿ ಟೊಪಂಗ ಅನ್ನೋ ಜಾಗಕ್ಕೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಇವಳಿಗೆ ತುಂಬಾನೇ ಕೆಮ್ಮು ಬಾಯಲ್ಲಿ ರಕ್ತ ಬರೋಕೆ ಶುರುವಾಗುತ್ತೆ. ಅದಕ್ಕೆ ಇವು ಗಾಬರಿಯಾಗಿ ಬೇಗ ಬೇಗ ಆಚೆ ಬಂದು ಬೇಗ ಡಾಕ್ಟರ್ ಸ್ಯಾಮ್ನ ಕರ್ಕೊಂಬ ಅಂತ ಲೀವಿಗೆ ಹೇಳ್ತಾಳೆ. ಈ ಕಡೆ ಗ್ಯಾವಿನ್ ನಾನು ಇದೇ ಸಿಂಕೋಲಿಂದ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮಲ್ಲಿ ಎಲ್ಲ ಅಲ್ಲಿಗೆ ಬಂದು ಯಾರು ನೀವು ಇಲ್ಲೇನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಗ್ಯಾವಿನ್ ನಮ್ಮ ಫ್ಯಾಮಿಲಿನ ಕಾಪಾಡೋಕೆ ನಿಮ್ ಸಹಾಯ ಬೇಕು ಅಂತ ಕೇಳ್ತಾನೆ. ನೋಡಿದ್ರೆ ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಲೀವಿ ಬಂದು ಒಬ್ಬರಿಗೆ ತೊಂದರೆ ಆಗಿದೆ ಅಂತ ಹೇಳಿ ಡಾಕ್ಟರ್ ಸ್ಯಾಮ್ನ ರ್ಯಾಲಿನ ಹಾಗೆ ಜಾಶ್ನ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಈವಿಗೆ ತುಂಬಾನೇ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಇಸಾಯಾನೇ ಗ್ಯಾವಿನ್ ಆಗೋಕೆ ಹೇಗೆ ಸಾಧ್ಯ, ಹಾಗೆ ಅವನು ಬೆಳೆದು ದೊಡ್ಡನಾಗಿ ನನ್ನ ಗಂಡ ಆಗೋಕೆ ಹೇಗೆ ಸಾಧ್ಯ ಅಂತ ಇವಳಿಗಂತೂ ತುಂಬಾನೇ ತಲೆ ಕೆಟ್ಟೋಗಿರುತ್ತೆ. ಅದಕ್ಕೆ ಇಸಾಯ ಬಗ್ಗೆ ಹಾಗೆ ಸೈಲಸ್ ಬಗ್ಗೆ ಪಾರಾಗಿ ಕೇಳಿದಾಗ ಪಾರಾಗೂ ಕೂಡ ಅವ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲ್ಲ. ಕೆಲವು ವರ್ಷಗಳ ಹಿಂದೆ ಸಿಂಕೋದಲ್ಲಿ ಬಂದ್ವಿ ಅಂತ ಸೈಲಸ್ ಹೇಳಿರ್ತಾನೆ. ಹಾಗೆ ಇಸಾಯಿಗೆ ಅಪ್ಪ ಅಮ್ಮ ಯಾರು ಇಲ್ಲ ಅಂತ ಹೇಳಿರ್ತಾನೆ. ಅದಕ್ಕೆ ಪಾರ ಅವ್ರನ್ನ ಕಾಪಾಡಬೇಕು ಅಂತ ಇಲ್ಲಿ ಜಾಗ ಕೊಟ್ಟಿರ್ತಾಳೆ. ಅಷ್ಟೊತ್ತಿಗೆ ಡಾಕ್ಟರ್ ಸ್ಯಾಮ್ ಅಲ್ಲಿಗೆ ಬಂದು ರೆಬೆಕಾಗೆ ಟ್ರೀಟ್ಮೆಂಟ್ ಕೊಡೋಕೆ ಹೋದಾಗ ಈ ಕಡೆ ಇವು ಜಾಸ್ತಿ ಎಲ್ಲ ವಿಚಾರನೂ ಹೇಳ್ತಾಳೆ. ಆದ್ರೆ ಅವನು ಅದನ್ನ ನಂಬೋದೇ ಇಲ್ಲ. ಅದೇ ಟೈಮಲ್ಲಿ ಟೈ ಅಲ್ಲಿಗೆ ಬಂದು ರೆಬೆಕಾಗೆ ಟ್ರೀಟ್ಮೆಂಟ್ ಎಲ್ಲ ಆಯ್ತು, ಅವಳು ಸೇಫ್ ಆಗಿದ್ದಾಳೆ ಅಂತ ಹೇಳ್ತಾನೆ. ಅದಕ್ಕೆ ಇವು ಮತ್ತೆ ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ರೆಬೆಕಾಗೆ ಇದೆಲ್ಲ ಹೇಗೆ ಸಾಧ್ಯ ಅಂತ ಕೇಳಿದಾಗ ರೆಬೆಕಾ ಹೇಳ್ತಾಳೆ, ಗ್ಯಾವಿನ್ ಇದೇ ಜಗತ್ತಿನವನು, ಅವನು ಒಂದು ಸಿಂಕೋಲ್ ಮೂಲಕ 1988ಕ್ಕೆ ಟೊಪಾಂಗಾಗೆ ಬಂದ ಅಂತ ಹೇಳಿ, ಹಾಗೆ ಇವಾಗಿರೋ ಟೊಪಾಂಗದಲ್ಲಿ ಒಂದು ಬೆಟ್ಟ ಇದೆ, ಆ ತುದಿಲಿ ಒಂದು ಪೋರ್ಟಲ್ ಓಪನ್ ಆಗಿದೆ, ಆ ಪೋರ್ಟಲ್ 1988ಕ್ಕೆ ಕರ್ಕೊಂಡು ಹೋಗುತ್ತೆ, ಅದಕ್ಕೆ ನೀವು ಇಸಾಯನ ಬೇಗ ಹುಡುಕಿ ಆ ಪೋರ್ಟಲ್ ಒಳಗೆ ಕಳಿಸ್ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಜಾಶ್ ನಾನು ಇವ್ರನ್ನ ನಂಬಲ್ಲ ಅಂತ ಹೇಳಿದಾಗ ಗ್ಯಾವಿನ್ ಮತ್ತೆ ಇಜ್ಜಿನೂ ಕೂಡ ಮೊದಲು ನನ್ನ ನಂಬಲಿಲ್ಲ ಅಂತ ಹೇಳಿ ಹಾಗೆ ಇವ್ರನ್ನ ಕಾಪಾಡೋಕೆ ಪ್ರಯತ್ನ ಪಟ್ಟ ಎಲ್ಲ ವಿಚಾರನೂ ಹೇಳ್ತಾಳೆ. ಹಾಗೆ ನಾಳೆ ಅಷ್ಟರಲ್ಲಿ ಆ ಪೋರ್ಟಲ್ ಕ್ಲೋಸ್ ಆಗುತ್ತೆ, ಅಷ್ಟರಲ್ಲಿ ನೀವು ಇಸಾಯನ ಹುಡುಕಿ ಆ ಪೋರ್ಟಲ್ ಒಳಗೆ ಕಳಿಸಲಿಲ್ಲ ಅಂದ್ರೆ ಗ್ಯಾವಿನ್ನ ಮತ್ತೆ ನೀವು ಯಾವತ್ತೂ ಮೀಟ್ ಮಾಡಲ್ಲ, ಜಾಶ್ ಹಾಗೆ ಇಜ್ಜಿನೂ ಕೂಡ ಹುಟ್ಟಲ್ಲ ಅಂತ ಹೇಳಿ, ಹಾಗೆ ನಿಮ್ಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಅಕಸ್ಮಾತ್ ಆಗಿ ನಾಳೆ ಅಷ್ಟರಲ್ಲಿ ನೀವು ಇಸಾಯನ ಆ ಪೋರ್ಟಲ್ ಒಳಗೆ ಕಳಿಸಲಿಲ್ಲ ಅಂದ್ರೆ ಜಾಶ್ ಹಾಗೆ ಇಜ್ಜಿ ಸಾಯ್ತಾರೆ, ಆವಾಗ ನಿಮ್ಗೆ ನನ್ನ ಮೇಲೆ ನಂಬಿಕೆ ಬರುತ್ತೆ ಅಂತ ಹೇಳ್ತಾಳೆ. ಅದನ್ನ ಕೇಳಿ ಇವು ಗಾಬರಿ ಆಗ್ತಾಳೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಗ್ಯಾವಿನ್ ಅವ್ರನ್ನ ತೋರಿಸ್ತಾರೆ. ಈ ಕಡೆ ಗ್ಯಾವಿನ್ ಎಲ್ಲಾಗೆ ಎಲ್ಲ ವಿಷಯನೂ ಹೇಳಿ ಅವ್ರನ್ನ ಕಾಪಾಡೋಕೆ ದಾರಿ ನಿನಗೆ ಗೊತ್ತಿದೆ ಅಂತ ನಿನ್ನ ಹುಡ್ಕೊಂಡ್ ಬಂದ್ವಿ ಅಂತ ಹೇಳ್ತಾರೆ. ಆದ್ರೆ ಇವಳು ನಂಗೆ ಹಳೆದೆಲ್ಲ ನೆನಪಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಗ್ಯಾವಿನ್ಗೆ ಬರ್ತಾ ಇದ್ದ ವಿಷನ್ಸ್ ಬಗ್ಗೆ ಹೇಳಿದಾಗ ಈ ಕಡೆ ಇವಳಿಗೂ ಕೂಡ ಸಿಂಕೋಲ್ ಕ್ರಿಯೇಟ್ ಆದಾಗಿಂದ ವಿಷನ್ಸ್ ಬರ್ತಾ ಇರುತ್ತೆ. ಆದ್ರೆ ಇವಳು ನಂಗೆ ಇದ್ರ ಕಡೆ ಎಲ್ಲ ಗಮನ ಕೊಡೋಕೆ ಟೈಮ್ ಇಲ್ಲ, ನಂಗೆ ತುಂಬಾ ಕೆಲಸ ಇದೆ ಅಂತ ಹೇಳಿ ಗ್ಯಾವಿನ್ ಅವ್ರನ್ನ ಕಳಿಸ್ತಾಳೆ. ಅದಕ್ಕೆ ಗ್ಯಾವಿನ್ ತುಂಬಾನೇ ಬೇಜಾರಾಗಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಇವರು ಜಾಶ್ ಅವರು ಸಾಯ್ತಾರೆ ಅನ್ನೋ ವಿಚಾರಣೆ ಕೇಳಿ ತುಂಬಾನೇ ಗಾಬರಿಯಾಗಿ ಹೇಗಾದ್ರೂ ಇಸಾಯನ ಬೇಗ ಹುಡುಕಿ ಆ ಪೋರ್ಟಲ್ ಒಳಗೆ ಕಳಿಸ್ಬೇಕು ಅಂತ ಅವನ್ನ ಹುಡ್ಕೋಕೆ ಹೋಗ್ತಾರೆ. ಈ ಕಡೆ ಸೈಲಸ್ ಆಗಿ ಇಸಾಯನ ತೋರಿಸ್ತಾರೆ. ನೋಡಿದ್ರೆ ಇವರು ಒಂದು ಗುಹೆಯಲ್ಲಿ ಇರ್ತಾರೆ. ಇಸಾಯ ಅವರು ನಂಗೆ ಗ್ಯಾವಿನ್ ಅಂತ ಅಂತಿದ್ರು ಯಾಕೆ ಅಂತ ಕೇಳಿದಾಗ ಸೈಲಸ್ ಇಸಾಯ ಮೇಲೆ ಅದೆಲ್ಲ ಸುಳ್ಳು ಅಂತ ಕೂಗಾಡ್ತಾನೆ. ಅದಕ್ಕೆ ಇಸಾಯ ಬೇಜಾರಾದಾಗ ನಿಂಗೆ ತಿನ್ನೋಕೆ ಅಂತ ಹಣ್ಣು ತರ್ತೀನಿ ಅಂತ ಹೊರಡ್ತಾನೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಲಿಲ್ಲಿ ಹಾಗೆ ಮೇರಿನ ತೋರಿಸ್ತಾರೆ. ಇವರು ಆಟ ಆಡ್ತಾ ಇರ್ಬೇಕಾದ್ರೆ ವೆರೋನಿಕಾ ಒಂಟಿಯಾಗಿರುವುದನ್ನ ನೋಡಿ ಅವಳನ್ನ ಮಾತಾಡ್ತಾಳೆ. ಅವಾಗ ಅವರು ಮಾತಾಡ್ತಾ ಇರಬೇಕಾದ್ರೆ ನಮಗೆ ಗೊತ್ತಾಗುತ್ತೆ ಆರನ್ ವೆರೋನಿಕಾ ತಂದೆ ಎಲ್ಲ ಇವಳನ್ನು ಕೂಡ ಕಿಡ್ನಾಪ್ ಮಾಡಿರ್ತಾನೆ ಅಂತ. ಈ ಕಡೆ ಲೀವಿ ಅವರು ಇಸಾಯನ ಹುಡ್ಕೊಂಡು ಬಂದಾಗ ಒಂದು ಗುಹೆಯಲ್ಲಿ ಹೊಗೆ ಬರ್ತಾ ಇರೋದನ್ನ ನೋಡಿ ಮೇ ಬಿ ಅಲ್ಲಿ ಸೈಲಸ್ ಅವರು ಇರ್ಬೋದು ಅಂತ ಅಲ್ಲಿಗೆ ಹೋಗ್ತಾರೆ. ನಂತರ ಇವರು ಈ ಜಾಗಕ್ಕೆ ಬಂದಾಗ ನಮಗೆ ಗೊತ್ತಾಗುತ್ತೆ ಇದು ಸೈಲಸ್ ಅವರು ಇದ್ದ ಜಾಗ ಅಂತ. ಆದ್ರೆ ಸೈಲಸ್ ಅವರು ಈ ಜಾಗದಲ್ಲಿ ಇರದೆ ಇಲ್ಲಿಂದ ಹೋಗಿರ್ತಾರೆ. ಈ ಕಡೆ ಇವ್ಗೆ ಅಲ್ಲೇ ಬಿದ್ದಿದ್ದ ಒಂದು ಬ್ಯಾಗ್ ನೋಡಿ ಕನ್ಫರ್ಮ್ ಆಗುತ್ತೆ ಇದು ಸೈಲಸ್ ನ ಬ್ಯಾಗ್ ಅಂತ. ಅದಕ್ಕೆ ಅವರು ತುಂಬಾ ದೂರ ಹೋಗಿರಲ್ಲ ಅಂತ ಆಚೆ ಬರ್ತಾರೆ. ನೋಡಿದ್ರೆ ಅಲ್ಲಿ ಹೆಜ್ಜೆ ಗುರುತಿರುತ್ತೆ. ಆ ಹೆಜ್ಜೆ ಗುರುತನ್ನ ನೋಡಿ ಇವರಿಗೆ ಕನ್ಫರ್ಮ್ ಆಗುತ್ತೆ ಸೈಲಸ್ ಅವರು ಆ ಗುಡ್ಡದ ಕಡೆಗೆ ಹೋಗಿದ್ದಾರೆ ಅಂತ. ಅದಕ್ಕೆ ಜಾಸ್ತಿ ಬೇರೆ ರೂಟಿಂದ ಜೀಪ್ ತರೋಕೆ ಹೇಳಿ ಈವ್ ಹಾಗೆ ಲೀವಿ ನಡ್ಕೊಂಡು ಹೋಗ್ತಾರೆ. ಈ ಕಡೆ ಜಾಶ್ ಜೀಪ್ ನ ತಗೊಂಡು ಹೋಗ್ತಾ ಇರ್ಬೇಕಾದ್ರೆ ಇಸಾಯ ಮುಂದೆನೆ ಬರ್ತಾ ಇರೋದನ್ನ ನೋಡ್ತಾನೆ. ಅಬ್ಬಾ ಹೇಗೋ ಸಿಕ್ದ ಅಂತ ಸಮಾಧಾನ ಆಗ್ತಾನೆ. ನೋಡಿದ್ರೆ ಇಸಾಯ ಪಕ್ಕದಲ್ಲೇ ಒಂದು ಹುಲಿ ಬಂದು ಇಸಾಯ ಮೇಲೆ ಅಟ್ಯಾಕ್ ಮಾಡೋಕೆ ನೋಡುತ್ತೆ. ಅದಕ್ಕೆ ಜಾಶ್ ಇಸಾಯನ ಕಾಪಾಡಲೇಬೇಕು ಅಂತ ಜೀಪಲ್ಲಿ ತುಂಬಾ ಸ್ಪೀಡ್ ಆಗಿ ಹೋಗಿ ಹುಲಿನ ಗುದ್ದಿ ಇಸಾಯನ ಕಾಪಾಡ್ತಾನೆ. ಈ ಕಡೆ ಜಾಶ್ ಅವನ ಮಾತಾಡ್ತಾ ಇರ್ಬೇಕಾದ್ರೆ ಅಷ್ಟೊತ್ತಿಗೆ ಈವ್ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಇಸಾಯನ ನೋಡಿ ಇವರು ಕೂಡ ತುಂಬಾನೇ ಖುಷಿ ಆಗ್ತಾರೆ. ಈ ಕಡೆ ಇಸಾಯ ಕೈಗೆ ಆಗಿರೋ ಗಾಯದಿಂದ ರಕ್ತ ಬರ್ತಾ ಇರುತ್ತೆ. ಅದಕ್ಕೆ ಆ ಗಾಯನ ಫಸ್ಟ್ ಏಡ್ ಮಾಡಬೇಕು ಅಂತ ನೋಡ್ತಾರೆ. ನೋಡಿದ್ರೆ ಗ್ಯಾವಿನ್ ಕೈಯಲ್ಲಿ ಆಗಿರೋ ಗಾಯದ ಗುರುತು ಸೇಮ್ ಟು ಸೇಮ್ ಹೀಗೆ ಇರುತ್ತೆ. ಅದನ್ನ ನೋಡಿ ಜಾಶ್ಗೂ ಕೂಡ ಸ್ವಲ್ಪ ನಂಬಿಕೆ ಬರುತ್ತೆ. ನಂತರ ಇಲ್ಲಿಂದ ಬೇಗ ಹೋಗ್ಬೇಕು, ಇಲ್ಲಾಂದ್ರೆ ಸೈಲಸ್ ನಮ್ಮನ್ನ ಹೊಡ್ಕೊಂಡು ಬರ್ತಾನೆ ಅಂತ ಇಸಾಯಿಗೆ ಕರೀತಾರೆ. ನೋಡಿದ್ರೆ ಇವನು ನನ್ನ ಮನೆಗೆ ಹೋಗ್ಬೇಕು ಅಂತ ಹೇಳ್ತಾನೆ. ಅದಕ್ಕೆ ಈ ಇವಾಗ ಅಲ್ಲಿಗೆ ಹೋಗಕ್ಕಾಗಲ್ಲ ಅಂತ ಹೇಳಿ ನನ್ನ ಜೊತೆ ಬಾ ಅಂತ ಕರೀತಾಳೆ. ಇಸಾಯಾಗೆ ಇವ್ ಮೇಲೆ ನಂಬಿಕೆ ಇರುತ್ತೆ. ಅದಕ್ಕೆ ಅವಳ ಜೊತೆ ಹೋಗೋಕೆ ಒಪ್ಕೋತಾನೆ. ಇವರು ಅಲ್ಲಿಂದ ಹೋಗ್ತಾ ಇರ್ಬೇಕಾದ್ರೆ ನಮಗೆ ತೋರಿಸ್ತಾರೆ ದೂರದಿಂದ ಸೈಲಸ್ ಇವ್ರನ್ನ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಈ ಕಡೆ ಪಾರ ಹಾಗಿಟ್ಟ ಇಸಾಯನ ಹುಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಪಾರ ಟೈ ಮೂಗಲ್ಲಿ ರಕ್ತ ಬರ್ತಾ ಇರೋದನ್ನ ಅಬ್ಸರ್ವ್ ಮಾಡ್ತಾಳೆ. ಅದಕ್ಕೆ ಪಾರ ರಕ್ತನ ಒರೆಸ್ತಾ ಇರ್ಬೇಕಾದ್ರೆ ಟೈ ನಾನೊಬ್ಬ ರೋಗಿ ಸಾವಿಗೆ ಹತ್ರ ಇದ್ದೀನಿ ಅಂತ ಎಲ್ಲ ವಿಷಯನೂ ಹೇಳ್ತಾನೆ. ಆದ್ರೆ ಪಾರ ಅಷ್ಟೊತ್ತಿಗೆ ಅವನ ಪ್ರೀತಿ ಮಾಡೋಕೆ ಶುರು ಮಾಡಿರ್ತಾಳೆ. ಈ ಕಡೆ ಇವರು ಇಸಾಯನ ಟೊಪಂಗ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅವಾಗ ಇಸಾಯನ ಎಲ್ಲಿ ಕರ್ಕೊಂಡು ಹೋಗ್ತಿದ್ರ ಅಂತ ಕೇಳಿದಾಗ ಜಾಶ್ ಸೇಫ್ ಆಗಿರೋ ಜಾಗಕ್ಕೆ ಅಂತ ಹೇಳ್ತಾನೆ. ಇಸಾಯ ಹಾಗೆ ಜಾಶ್ ಮಾತಾಡ್ತಾ ಇರ್ಬೇಕಾದ್ರೆ ಲೀವಿ ನಿನ್ ತಂದೆನಾ ಅಂತ ಜಾಶ್ ಕೇಳ್ತಾನೆ. ಅದಕ್ಕೆ ಜಾಶ್ ಅವರು ನನ್ನ ತಂದೆ ಅಲ್ಲ ಅಂತ ಹೇಳಿದಾಗ ನಿನ್ ತಂದೆ ಅಂತ ಅನ್ಕೊಂಡೆ ಅಂತ ಇಸಾಯ ಹೇಳ್ತಾನೆ. ಅದಕ್ಕೆ ಜಾಶ್ ಯಾಕೆ ಹಾಗನ್ನಿಸ್ತು ಅಂತ ಕೇಳಿದಾಗ ಅವರು ತುಂಬಾ ಕ್ಲೋಸ್ ಆಗಿರೋದನ್ನ ನೋಡಿ ಹಾಗನ್ನಿಸ್ತು ಅಂತ ಹೇಳ್ತಾನೆ. ಅವಾಗಿಂದ ಜಾಸ್ತಿ ಅವ್ರ ಮೇಲೆ ಅನುಮಾನ ಶುರುವಾಗುತ್ತೆ. ಈ ಕಡೆ ಈ ವಿಸಾಯಗೆ ನೀನು ನಮ್ಮೋನೆ, ನೀನು ಈ ಜಾಗದಲ್ಲಿ ಇರಬಾರ್ದು ಅಂತ ಹೇಳಿ ಬೆಟ್ಟದ ಮೇಲೆ ಒಂದು ಪೋರ್ಟಲ್ ಓಪನ್ ಆಗಿದೆ, ಆ ಪೋರ್ಟಲ್ ಒಳಗೆ ಹೋದ್ರೆ ನೀನು ತುಂಬಾ ಚೆನ್ನಾಗಿರ್ತೀಯ ಅಂತ ಹೇಳ್ತಾಳೆ. ಆದ್ರೆ ಇಸಾಯ ನಮ್ಮೂರನ್ನ ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಈ ಅವನ್ನ ಕನ್ವಿನ್ಸ್ ಮಾಡೋಕೆ ನೋಡ್ತಾಳೆ. ನೋಡಿದ್ರೆ ಅದೇ ಟೈಮಲ್ಲಿ ಅವ್ರ ಮುಂದೆ ಯಾರೋ ಮಾತಾಡೋ ಸೌಂಡ್ ಕೇಳಿಸುತ್ತೆ. ಅದಕ್ಕೆ ಯಾರು ಅಂತ ನೋಡ್ತಾರೆ. ನೋಡಿದ್ರೆ ಸೈಲಸ್ ಯಾರೋ ಮೂರು ಜನನ ಕರ್ಕೊಂಡು ಇವ್ರನ್ನ ಹುಡುಕ್ತಾ ಇರ್ತಾನೆ. ಅದಕ್ಕೆ ಅವರಿಂದ ತಪ್ಪಿಸ್ಕೊಂಡು ಬೇರೆ ಕಡೆ ಹೋಗ್ತಾರೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಗ್ಯಾವಿನ್ ಅವ್ರನ್ನ ತೋರಿಸ್ತಾರೆ. ಎಲ್ಲ ಇವ್ರನ್ನ ನಂಬಲಿಲ್ಲ ಅಂತ ಇವರಿಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಎಲ್ಲ ಹೇಗಾದ್ರೂ ನಂಬೋವಾಗ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಇವರಿಗೆ ಫ್ಲಾಶ್ ಆಗುತ್ತೆ. ಡಾಕ್ಟರ್ ರೆಬೆಕಾ ಅವರು ಪುರಾತನ ವಸ್ತುಗಳನ್ನ ಸಂಶೋಧನೆ ಮಾಡ್ತಾ ಇರ್ತಾರಲ್ವಾ, ಆ ಜಾಗದಲ್ಲಿ ಎಲ್ಲ ಮನೇಲಿ ಎಲ್ಲ ಮಾಡಿರೋ ಒಂದು ಡ್ರಾಯಿಂಗ್ ಸೇಮ್ ಟು ಸೇಮ್ ಅದ್ರ ತರನೇ ಇರೋ ಒಂದು ಕಲಾಕೃತಿ ಸಿಕ್ಕಿರೋದನ್ನ ಗ್ಯಾವಿನ್ ನೋಡಿರ್ತಾನೆ. ಅದಕ್ಕೆ ಆರ್ಟಿಫ್ಯಾಕ್ಟ್ ನ ಅಂದ್ರೆ ಆ ಕಲಾಕೃತಿನ ತಗೊಂಡೋಗಿ ಎಲ್ಲಾಗೆ ತೋರಿಸಿದ್ರೆ ಎಲ್ಲಾಗೆ ನಂಬಿಕೆ ಬರುತ್ತೆ ಅಂತ ಆ ಕಲಾಕೃತಿನ ತಗೋಬೇಕು ಅಂತ ಡಿಸೈಡ್ ಮಾಡ್ತಾರೆ. ಆದ್ರೆ ಅದರಲ್ಲಿ ಒಂದು ಪ್ರಾಬ್ಲಮ್ ಇರುತ್ತೆ. ಆ ಜಾಗನ ಮಾರ್ಕ್ ಮ್ಯಾನ್ ಕಾಯ್ತಾ ಇರ್ತಾನೆ. ಅಲ್ಲಿಗೆ ಹೋಗೋದು ಸೇಫ್ ಅಲ್ಲ. ಆದ್ರೆ ಎಲ್ಲ ಇವ್ರನ್ನ ನಂಬಬೇಕು ಅಂದ್ರೆ ಬೇರೆ ದಾರಿನೇ ಇರಲ್ಲ. ಅದಕ್ಕೆ ಗ್ಯಾವಿನ್ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಒಳಗಡೆ ಹೋಗಿ ಆ ಕಲಾಕೃತಿನ ತಗೋಬೇಕು ಅಂತ ಡಿಸೈಡ್ ಮಾಡ್ತಾನೆ. ನಂತರ ಇವನು ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಒಳಗಡೆ ಹೋಗಿ ಆ ಕಲಾಕೃತಿನ ನೋಡಿ ಇನ್ನೇನದನ್ನ ತಗೋಬೇಕು.
ಅಷ್ಟರಲ್ಲೇ ಸೆಕ್ಯೂರಿಟಿ ಗಾರ್ಡ್ಸ್ ಒಳಗಡೆ ಬರ್ತಾ ಇದ್ದಾರೆ ಅಂತ ಸೋಫಿಯಾ ನೇತನ್ ಗ್ಯಾವಿನ್ಗೆ ಮೆಸೇಜ್ ಮಾಡ್ತಾಳೆ. ಇವ್ನು ಸಿಕ್ಕಾಕೊಂತಾನೆ ಅಂತ ನಾವು ಅನ್ಕೊಂಡ್ರೆ ಆ ಗಾರ್ಡ್ಸ್ ಒಳಗಡೆ ಬಂದಾಗ ಅಲ್ಲೇ ಮುಂದೆ ಬಚ್ಚಿಟ್ಕೊಂಡಿರ್ತಾನೆ. ನೋಡಿದ್ರೆ ಅವರು ಈ ಕಡೆನೇ ಬರ್ತಾ ಇರ್ತಾರೆ. ಅದಕ್ಕೆ ಗ್ಯಾವಿನ್ ಡಾಕ್ಟರ್ ಸೋಫಿಯಾ ನೇತನ್ಗೆ ಪವರ್ನ ಕಟ್ ಮಾಡಿ ಅಂತ ಮೆಸೇಜ್ ಹಾಕ್ತಾನೆ. ಈ ಕಡೆ ಗಾರ್ಡ್ಸ್ ಮುಂದೆ ಬಂದು ಗ್ಯಾವಿನ್ ಇನ್ನೇನ್ ಸಿಕ್ಕಾಕೊಳ್ತಾನೆ ಅಂತ ನಾವು ಅನ್ಕೊಂಡ್ರೆ ಅಷ್ಟರಲ್ಲೇ ಪವರ್ ಕಟ್ ಆಗುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ ಡಾಕ್ಟರ್ ಸೋಫಿಯಾ ನೇತನ್ ಇವನ್ನ ಕಾಪಾಡಿದ್ಲು ಅಂತ. ಪವರ್ ಕಟ್ ಆಗೋದಕ್ಕೆ ಗಾರ್ಡ್ಸ್ ಅಲ್ಲಿಂದ ಹೊರಡ್ತಾರೆ. ಅದೇ ಟೈಮಲ್ಲೇ ಗ್ಯಾವಿನ್ ಕಲಾಕೃತಿನ ತಗೊಂಡು ಅಲ್ಲಿಂದ ಹೊರಡ್ತಾನೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಡಾಕ್ಟರ್ ರೆಬೆಕಾ ಸೈಲಸ್ ನ ರೂಮ್ಗೆ ಬಂದು ತುಂಬಾನೇ ಹುಡುಕಿ ಯಾವುದೋ ಒಂದು ಬುಕ್ ನ ತಗೋತಾಳೆ. ಆ ಬುಕ್ ಅನ್ನ ತಗೊಂಡು ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಆಚೆ ಬರ್ತಾ ಇರ್ತಾಳೆ. ನೋಡಿದ್ರೆ ಅದೇ ಟೈಮಲ್ಲಿ ಸ್ಯಾಮ್ ಅವ್ರು ಬಂದು ಇಲ್ಲೇನ್ ಮಾಡ್ತಾ ಇದ್ದೆ, ಹೀಗೆಲ್ಲ ಓಡಾಡ್ಬೇಡ, ರೆಸ್ಟ್ ಮಾಡು ಅಂತ ಹೇಳ್ತಾರೆ. ಆದ್ರೆ ಡಾಕ್ಟರ್ ರೆಬೆಕಾ ನಾನು ಇವಾಗಲೇ ನೀವಿದ್ದ ಜಾಗಕ್ಕೆ ಹೋಗ್ಬೇಕು, ನನ್ನ ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ. ಈ ಕಡೆ ಡಾಕ್ಟರ್ ಸ್ಯಾಮ್ ಇಂಥ ಟೈಮಲ್ಲಿ ನೀವು ಓಡಾಡಬಾರ್ದು ಅಂತ ಹೇಳಿದ್ರು, ಜಾಶ್ನ ನಾವು ಉಳಿಸಲೇಬೇಕು, ಅದಕ್ಕೆ ನಾವು ಹೋಗ್ಲೇಬೇಕು ಅಂತ ಹೇಳ್ತಾಳೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಲೀವಿ ಅವರು ಹೋಗ್ತಾ ಇರ್ಬೇಕಾದ್ರೆ ಇವರಿಗೆ ಆಪೋಸಿಟ್ ಅಲ್ಲಿ ತುಂಬಾ ದೊಡ್ಡ ಗುಂಡಿ ಸಿಗುತ್ತೆ. ಅದಕ್ಕೆ ಇವಾಗ ಏನ್ ಮಾಡೋದು ಆ ಕಡೆ ಹೋಗೋಕೆ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಇಸಾಯ ಸ್ವಲ್ಪ ದೂರದಲ್ಲಿ ಬ್ರಿಡ್ಜ್ ಇದೆ ಅಂತ ಹೇಳ್ತಾನೆ. ಅದಕ್ಕೆ ಆ ಬ್ರಿಡ್ಜ್ ನ ದಾಟಿ ಬೇಗ ಆ ಕಡೆ ಹೋಗ್ಬೇಕು ಅಂತ ಬೇಗ ಬೇಗ ಬ್ರಿಡ್ಜ್ ಹತ್ರ ಬಂದು ಮೊದಲು ಇಸಾಯ ಹಾಗೆ ಇವು ಆ ಬ್ರಿಡ್ಜ್ ನ ದಾಟ್ತಾರೆ. ನಂತರ ಜಾಶ್ ಹಾಗೆ ಲೀವಿ ಆ ಬ್ರಿಡ್ಜ್ ನ ದಾಟ್ಬೇಕು ಅಂತ ಅನ್ಕೋತಾರೆ. ನೋಡಿದ್ರೆ ಅದೇ ಟೈಮಲ್ಲಿ ಸೈಲಸ್ ಇವ್ನ ಕಡೆಯವ್ರ ಜೊತೆ ಅಲ್ಲಿಗೆ ಬಂದು ಕೋವಿಯಿಂದ ಇವ್ರನ್ನ ಹೆದರಿಸಿ ಈ ಕಡೆ ಬರ್ಲಿಲ್ಲ ಅಂದ್ರೆ ಜಾಶ್ ಹಾಗೆ ಲೀವಿನ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಲೀವಿ ಅವ್ರು ತಪ್ಪಿಸ್ಕೊಂಡು ಹೋಗ್ಲಿ ಅಂತ ಹಗ್ಗನ ಕಟ್ ಮಾಡಿ ಬ್ರಿಡ್ಜ್ ನ ಬೀಳಿಸ್ತಾನೆ. ಅದಕ್ಕೆ ಸೈಲಸ್ ತುಂಬಾನೇ ಕೋಪ ಮಾಡ್ಕೊಂಡು ಈ ಗುಂಡಿ 4 ಕಿಲೋಮೀಟರ್ ದೂರದಲ್ಲಿ ಎಂಡಾಗುತ್ತೆ, ಇಸಾಯನ ಅಲ್ಲಿಗೆ ಕರ್ಕೊಂಬ, ಇಲ್ಲಾಂದ್ರೆ ಇವ್ರನ್ನ ಸಾಯಿಸ್ತೀನಿ ಅಂತ ಹೇಳಿ ಲೀವಿ ಹಾಗೆ ಜಾಶ್ನ ಕರ್ಕೊಂಡು ಅಲ್ಲಿಂದ ಹೋಗ್ತಾನೆ. ಅದಕ್ಕೆ ಇವ್ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಗಾಬರಿ ಆಗ್ತಾಳೆ. ಆದ್ರೂ ಕೂಡ ಪರವಾಗಿಲ್ಲ, ಮೊದಲು ಟೊಪಾಂಗ ಜಾಗಕ್ಕೆ ಹೋಗ್ಬೇಕು ಅಂತ ಇಸಾಯನ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ಇಸಾಯ ಮೊದಲು ಸೈಲಸ್ ಹತ್ರ ಹೋಗೋಣ ಅಂತ ಹೇಳ್ತಾನೆ. ಅದಕ್ಕೆ ಇವ್ ನಾಳೆ ಅಷ್ಟರಲ್ಲಿ ಆ ಲೈಟ್ ಕ್ಲೋಸ್ ಆಗುತ್ತೆ, ಆ ಲೈಟ್ ಕ್ಲೋಸ್ ಆಗೋ ಅಷ್ಟರಲ್ಲಿ ನೀನು ಹೋಗಿಲ್ಲ ಅಂದ್ರೆ ನನ್ನ ಮಕ್ಕಳು ಸಾಯ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲೇ ಪಾರ ಮತ್ತೆ ಟೈ ಅಲ್ಲಿಗೆ ಬರ್ತಾರೆ. ಪಾರನ ನೋಡಿ ಇಸಾಯ ತುಂಬಾನೇ ಖುಷಿ ಆಗ್ತಾನೆ. ಈ ಕಡೆ ಟೈ ಇವ್ಗೆ ಜಾಶ್ ಮತ್ತೆ ಲೀವಿ ಎಲ್ಲಿ ಅಂತ ಕೇಳ್ತಾನೆ. ಅಷ್ಟರಲ್ಲೇ ಸೀನ್ ಕಟ್ಟಾಗಿ ಈ ಕಡೆ ಜಾಶ್ ಹಾಗೆ ಲೀವಿನ ತೋರಿಸ್ತಾರೆ. ಇವರನ್ನ ಸೈಲಸ್ ಎಲ್ಲಿಗೂ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅದೇ ಟೈಮಲ್ಲಿ ಈ ಕಡೆ ಜಾಶ್ ನಿಮ್ ಬಗ್ಗೆ ಎಲ್ಲಾನು ಗೊತ್ತಾಯ್ತು ಅಂತ ಲೀವಿಗೆ ಹೇಳಿ ಹಾಗೆ ಯಾಕೆ ಹೀಗೆ ಮಾಡಿದ್ರಿ ಅಂತ ಕೋಪ ಮಾಡ್ಕೋತಾನೆ. ಅದಕ್ಕೆ ಲೀವಿ ನಿಂಗೆ ಕೋಪ ಮಾಡ್ಕೊಳ್ಳೋ ಹಕ್ಕಿದೆ, ಆದ್ರೆ ಈ ಟೈಮಲ್ಲಿ ಬೇಡ, ಮೊದಲು ಇಲ್ಲಿಂದ ತಪ್ಪಿಸ್ಕೊಳ್ಳೋಣ ಅಂತ ಹೇಳ್ತಾನೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಗ್ಯಾವಿನ್ ಅವರು ಮತ್ತೆ ಎಲ್ಲಾ ಮನೆಗೆ ಬರ್ತಾರೆ. ಮತ್ತೆ ಯಾಕೆ ಬಂದ್ರಿ ಅಂತ ಎಲ್ಲ ಕೇಳಿದಾಗ ನಿಮ್ಗೆ ಏನು ತೋರಿಸ್ಬೇಕು ಅಂತ ಹೇಳಿ ಆ ಕಲಾಕೃತಿನ ತೋರಿಸ್ತಾರೆ. ಆ ಕಲಾಕೃತಿನ ನೋಡಿ ಮೇಲೆ ಎಲ್ಲಾಗೆ ಹಳೆ ನೆನಪುಗಳು ಬರೋಕೆ ಶುರುವಾಗುತ್ತೆ. ಆಕ್ಚುಲಿ 10,000 BC ಇಲ್ಲಿ ಎಲ್ಲ ಕೂಡ ಇರ್ತಾಳೆ. ಆವಾಗ ನಮಗೆ ಗೊತ್ತಾಗುತ್ತೆ ಇವಳು ಬೇರೆ ಯಾರು ಅಲ್ಲ ಲಿಲ್ಲಿನೇ ಅಂತ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಇವು ಅವ್ರನ್ನ ತೋರಿಸ್ತಾರೆ. ಇಸಾಯನ ಸೈಲಸ್ ಹತ್ರ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಜಾಶ್ ಆಗಿ ಲೀನ ಸಾಯಿಸ್ತಾನೆ ಅಂತ ಹೇಳ್ತಾಳೆ. ಅದಕ್ಕೆ ಪಾರ ಹಾಗೆ ಟೈ ಆ ಥರ ಆಗೋಕೆ ನಾವು ಬಿಡಲ್ಲ ಅಂತ ಹೇಳಿ ಹಾಗೆ ಅವ್ರನ್ನ ಕಾಪಾಡೋಕೆ ನಮ್ಮ ಗ್ರೂಪ್ನ ಸಹಾಯ ಕೇಳೋಣ ಅಂತ ಟೈ ಹೇಳ್ತಾನೆ. ಅದಕ್ಕೆ ನಾವು ಬರೋವರೆಗೂ ಇಲ್ಲೇ ವೇಟ್ ಮಾಡು ಅಂತ ಹೇಳಿ ಪಾರ ಹಾಗೆ ಟೈ ಅಲ್ಲಿಂದ ಹೊರಡ್ತಾರೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಡಾಕ್ಟರ್ ರೆಬೆಕಾ ಸ್ಯಾಮ್ ಅವರು ಮೊದಲಿದ್ದ ಜಾಗಕ್ಕೆ ಬರ್ತಾಳೆ. ನಾನು ನಿಮ್ಮನ್ನ ಕಾಪಾಡೋಕೆ ಅಂತ ಟ್ರೈ ಮಾಡ್ಬೇಕಾದ್ರೆ ಬಂದೆ ಅಂತ ಎಲ್ರಿಗೂ ಹೇಳಿ ಹಾಗೆ ಇಲ್ಲಿಂದ ತಪ್ಪಿಸ್ಕೊಳ್ಳೋಕೆ ಒಂದು ದಾರಿ ಇದೆ ಅಂತ ಹೇಳಿ ಇವಾಗ ಬೆಟ್ಟದ ತುದಿಯಲ್ಲಿ ಒಂದು ಪೋರ್ಟಲ್ ಓಪನ್ ಇದೆ, ಆ ಪೋರ್ಟಲ್ ಒಳಗೆ ಹೋದ್ರೆ 1980ಕ್ಕೆ ಹೋಗ್ತೀರಾ ಅಂತ ಹೇಳ್ತಾಳೆ. ಹಾಗೆ ಸ್ಯಾಮ್ ನಾಳೆ ಅಷ್ಟರಲ್ಲಿ ಆ ಪೋರ್ಟಲ್ ಕ್ಲೋಸ್ ಆಗುತ್ತೆ, ಆ ಪೋರ್ಟಲ್ ಕ್ಲೋಸ್ ಆಗೋ ಅಷ್ಟರಲ್ಲಿ ನಾವು ಆ ಜಾಗಕ್ಕೆ ಹೋಗ್ಬೇಕು ಅಂತ ಹೇಳ್ತಾನೆ. ಅದಕ್ಕೆ ನಾಳೆನೇ ಕ್ಲೋಸ್ ಆಗುತ್ತಾ ಅಂತ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ನಂತರ ಡಾಕ್ಟರ್ ರೆಬೆಕಾ ಲಿಲ್ಲಿಗೆ ಒಂದು ಮ್ಯಾಪ್ ನ ಕೊಟ್ಟು ಇದರಲ್ಲಿ ನೀನ್ ಮಾಡ್ಬೇಕಾಗಿರೋ ಒಂದು ಮುಖ್ಯವಾದ ಕೆಲಸ ಇದೆ ಅಂತ ಹೇಳ್ತಾಳೆ.
ಆದ್ರೆ ಅದು ಏನು ಅಂತ ನಮಗೆ ತೋರಿಸಲ್ಲ. ಅದೇ ಟೈಮಲ್ಲಿ ವೆರೋನಿಕಾ ಲಿಲ್ಲಿ ಹತ್ರ ಬಂದಾಗ ನನ್ನ ಟೊಪಾಂಗ ಜಾಗಕ್ಕೆ ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಗ್ಯಾವಿನ್ ಅವ್ರನ್ನ ತೋರಿಸ್ತಾರೆ. ಈ ಕಡೆ ಎಲ್ಲ ಚಿಕ್ಕಳಿದ್ದಾಗ ಹಾಕೊಂಡಿದ್ದ ಬಟ್ಟೆನ ತೋರಿಸಿ ಹಾಗೆ ಡಾಕ್ಟರ್ ರೆಬೆಕಾ ಇವಳಿಗೆ ಕೊಟ್ಟಿದ್ದ ಲೆಟರ್ನ ತೋರಿಸ್ತಾಳೆ. ಆಕ್ಚುಲಿ ಇದನ್ನ ಎಲ್ಲಾನ ಸಾಕಿದ ತಂದೆ ತಾಯಿ ಸೇಫ್ ಆಗಿ ಇಟ್ಟಿರ್ತಾರೆ. ಆ ಲೆಟರ್ನ ನೋಡಿದಾಗ ಇವರಿಗೆ ಗೊತ್ತಾಗುತ್ತೆ ಅದು ಮ್ಯಾಪ್ ಅಂತ. ಆ ಮ್ಯಾಪ್ ಅಲ್ಲಿ ಸಿಂಕೋಲ್ ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಡೇಟ್ ಅಲ್ಲಿ ಹಾಗೆ ಯಾವ್ಯಾವ ಪ್ಲೇಸ್ ಅಲ್ಲಿ ಓಪನ್ ಆಗಿದೆ ಅಂತ ಇರುತ್ತೆ. ಹಾಗೆ ಆ ಮ್ಯಾಪ್ ಪ್ರಕಾರ ಸಿಯೇಟಲ್ ಅನ್ನೋ ಜಾಗದಲ್ಲಿ ನಾಳೆ ಒಂದು ಸಿಂಕೋಲ್ ಕ್ರಿಯೇಟ್ ಆಗುತ್ತೆ ಅಂತ ಇರುತ್ತೆ. ಅದನ್ನ ನೋಡಿ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಈವು ಟೈ ಹಾಗೆ ಪಾರನ ಕಾಯ್ತಾ ತುಂಬಾನೇ ಲೇಟ್ ಆಗಿರುತ್ತೆ. ಕತ್ಲಾಯ್ತು, ಆದ್ರೂ ಕೂಡ ಅವ್ರು ಬರಲಿಲ್ಲ ಅಂತ ತುಂಬಾನೇ ಟೆನ್ಷನ್ ಆಗುತ್ತೆ. ಅದಕ್ಕೆ ಇಸಾಯನ ಇಲ್ಲೇ ಇರೋಕೆ ಹೇಳಿ ಜಾಶ್ ಹಾಗೆ ಲೀವಿನ ಕಾಪಾಡಬೇಕು ಅಂತ ಅಲ್ಲಿಂದ ಹೊರಡ್ತಾಳೆ. ಅಲ್ಲಿಂದ ಹೊರಟು ಈ ಕಡೆ ಲೀವಿ ಹಾಗೆ ಜಾಶ್ ಇರೋ ಕಡೆ ಬರ್ತಾಳೆ. ನೋಡಿದ್ರೆ ಅಷ್ಟೊತ್ತಿಗೆ ಬೆಳಕಾಗಿರುತ್ತೆ. ಇವನ್ನ ನೋಡಿ ಸೈಲಸ್ ಇಸಾಯಲ್ಲಿ ಅಂತ ಕೇಳಿದಾಗ ಇಸಾಯ ಬೇರೆ ಕಡೆ ಇದ್ದಾನೆ ಅಂತ ಹೇಳಿ ಹಾಗೆ ಅವನು ಆ ಪೋರ್ಟಲ್ ಒಳಗೆ ಹೋಗಿಲ್ಲ ಅಂದ್ರೆ ನನ್ನ ಮಕ್ಕಳು ಸಾಯ್ತಾರೆ ಅಂತ ಹೇಳ್ತಾಳೆ. ಅದಕ್ಕೆ ಸೈಲಸ್ ಅದು ನಂಗೆ ಗೊತ್ತು ಅಂತ ಹೇಳಿ ನಿನ್ ಫ್ಯಾಮಿಲಿಗೋಸ್ಕರ ನನ್ನ ಫ್ಯಾಮಿಲಿನ ತ್ಯಾಗ ಮಾಡೋಕೆ ಆಗಲ್ಲ ಅಂತ ಹೇಳ್ತಾನೆ. ಆವಾಗ ನಮಗೆ ಗೊತ್ತಾಗುತ್ತೆ ಇವನಿಗೆ ಎಲ್ಲ ವಿಚಾರನೂ ಗೊತ್ತಿದೆ ಅಂತ. ಅದಕ್ಕೆ ಇವು ಕೂಡ ಯಾರು ನೀನು ಅಂತ ಕೇಳ್ತಾಳೆ. ಆದ್ರೆ ಇವನು ಏನು ಹೇಳ್ದೆ ಇವಳನ್ನು ಕೂಡ ಕಟ್ಟಾಕ್ತಾನೆ. ಇವಳು ಇವರನ್ನ ಕಾಪಾಡೋಕೆ ಬಂದು ಸಿಕ್ಕಾಕೊಂಡ್ಲು ಅಂತ ನಾವು ಅನ್ಕೊಂಡ್ರೆ ತಪ್ಪಿಸ್ಕೊಳ್ಳೋಕೆ ಪ್ಲಾನ್ ಮಾಡಿ ಬೇಕು ಅಂತಾನೆ ಸಿಕ್ಕಾಕೊಂಡಿರ್ತಾಳೆ. ಕಲ್ಲಿಂದ ಹಗ್ಗನ ಕಟ್ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಸ್ಯಾಮ್ ಅವ್ರನ್ನ ತೋರಿಸ್ತಾರೆ. ಇವರು ಆ ಸಿಂಕೋಲ್ ಹತ್ರ ಹೋಗ್ಬೇಕು ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಲೂಕಸ್ ಆ ಪೋರ್ಟಲ್ ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ ಅದು ಇಲ್ಲಿಂದ ಕಾಣಿಸಲ್ಲ, ಹತ್ರ ಹೋದಾಗ ಮಾತ್ರ ಕಾಣಿಸುತ್ತೆ ಅಂತ ರೆಬೆಕ್ಕಾ ಹೇಳ್ತಾಳೆ. ಅದಕ್ಕೆ ಮೇರಿ ಇದೆಲ್ಲ ನಿಂಗೆ ಹೇಗೆ ಗೊತ್ತು ಅಂತ ಕೇಳಿದಾಗ ನಾನು ಮತ್ತೆ ಸೈಲಸ್ ಸೈಂಟಿಸ್ಟ್, ಈ ಸಿಂಕ್ ಹೋಲ್ ಕ್ರಿಯೇಟ್ ಆಗೋಕೆ ನಾವೇ ಕಾರಣ, ನಮ್ಮಿಂದಾನೇ ಈ ತರ ತಪ್ಪಾಗಿದ್ದು, ನಾವು ಮಾಡಿರೋ ಮಿಸ್ಟೇಕ್ನ ನಮ್ಮ ರೀತಿಲಿ ಸರಿಪಡಿಸೋಕೆ ಪ್ರಯತ್ನ ಪಟ್ವಿ ಅಂತ ಹೇಳಿ ಹಾಗೆ ಇದಕ್ಕೆಲ್ಲ ಕೊನೆ ಟೊಪಾಂಗದಲ್ಲಿರುವ ಪೋರ್ಟಲ್ಲೇ ಅಂತ ಹೇಳ್ತಾಳೆ. ಅದೇ ಟೈಮಲ್ಲಿ ಇಲ್ಲಿಗೆ ಪಾರ ಹಾಗೆ ಟೈ ಬಂದು ಜಾಶ್ ಹಾಗೆ ಲೀವಿನ ಸೈಲಸ್ ಹೇಳ್ಕೊಂಡು ಹೋಗಿದ್ದಾನೆ, ಅವ್ರನ್ನ ಕಾಪಾಡೋಕೆ ನಿಮ್ ಹೆಲ್ಪ್ ಬೇಕು ಅಂತ ಹೇಳ್ತಾನೆ. ಅದಕ್ಕೆ ಸ್ಕಾಟ್ ಹಾಗೆ ಡಾಕ್ಟರ್ ರೆಬೆಕಾನ ಇಲ್ಲೇ ಬಿಟ್ಟು ಎಲ್ಲರೂ ಕೂಡ ಅಲ್ಲಿಂದ ಹೊರಡ್ತಾರೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಲಿಲ್ಲಿ ಹಾಗೆ ವೆರೋನಿಕಾ ಟೊಪಾಂಗ ಜಾಗಕ್ಕೆ ಹೋಗ್ತಾ ಇರ್ತಾರೆ. ಬೇಗ ಬಾ, ಬೇಗ ಹೋಗಿ ಇಸಾಯಾಗೆ ಮ್ಯಾಪ್ ಕೊಡಬೇಕು ಅಂತ ಲಿಲ್ಲಿ ಹೇಳ್ತಾಳೆ. ಆವಾಗ ನಮಗೆ ಗೊತ್ತಾಗುತ್ತೆ ಡಾಕ್ಟರ್ ರೆಬೆಕಾ ಇವಳಿಗೆ ಮ್ಯಾಪ್ನ ಕೊಟ್ಟು ಇದನ್ನ ಇಸಾಯಾಗೆ ಕೊಡು ಅಂತ ಹೇಳಿದಾಳೆ ಅಂತ. ಈ ಕೆಲಸ ಮಾಡಿದ್ರೆ ನಿನ್ನ ನಿನ್ನ ತಂದೆ ತಾಯಿ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಡಾಕ್ಟರ್ ರೆಬೆಕಾ ಇವಳಿಗೆ ಹೇಳಿರ್ತಾಳೆ. ಅದಕ್ಕೆ ಲಿಲ್ಲಿ ಈ ಕೆಲಸಕ್ಕೆ ಒಪ್ಕೊಂಡಿರ್ತಾಳೆ. ಆದ್ರೆ ವೆರೋನಿಕಾಗೆ ನನ್ನ ಬಿಟ್ಟು ಹೋಗ್ತಾಳೆ ಅಂತ ಇದು ಇಷ್ಟ ಇರಲ್ಲ. ಅದಕ್ಕೆ ನನ್ನ ಬಿಟ್ಟು ಹೋಗ್ತೀಯ ಅಂತ ಕೇಳಿದಾಗ ನಂಗೆ ನನ್ನ ನಿಜವಾದ ಫ್ಯಾಮಿಲಿ ಬೇಕು ಅಂತ ಲಿಲ್ಲಿ ಹೇಳ್ತಾಳೆ. ಈ ಕಡೆ ವೆರೋನಿಕಾಗೆ ಇವಳನ್ನ ಬಿಟ್ಟರೆ ಬೇರೆ ಯಾರೂ ಇರಲ್ಲ. ಅದಕ್ಕೆ ತುಂಬಾನೇ ಬೇಜಾರಾಗ್ತಾಳೆ. ಅದೇ ಬೇಜಾರಲ್ಲೇ ಮುಂದೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಪ್ರಾಣಿಗಳನ್ನ ಹಿಡಿಯೋಕೆ ಟ್ರಾಪ್ ಮಾಡಿರ್ತಾರಲ್ವಾ, ಆ ಟ್ರಾಪ್ಗೆ ಇವಳು ಕಾಲ್ ಸಿಕ್ಕಾಕೊಳ್ಳುತ್ತೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಇಸಾಯನು ಕೂಡ ಈ ಅವರಿರೋ ಜಾಗಕ್ಕೆ ಬಂದಿರ್ತಾನೆ. ಸ್ವಲ್ಪ ದೂರದಿಂದ ಇವ್ ಅವ್ರನ್ನ ನೋಡ್ತಾ ಇರ್ಬೇಕಾದ್ರೆ ಅದೇ ಟೈಮಲ್ಲಿ ಸೈಲಸ್ ಅವನ ಕಡೆ ಬಂದು ಇವನ್ನ ಹಿಡ್ಕೋತಾನೆ. ಇನ್ನೇನು ಇವನ್ನ ಸೈಲಸ್ ಹತ್ರ ಹೇಳ್ಕೊಂಡು ಹೋಗ್ಬೇಕು, ಅಷ್ಟರಲ್ಲೇ ಹಿಂದೆಯಿಂದ ಸ್ಯಾಮ್ ಬಂದು ಇವನ ಮೇಲೆ ಅಟ್ಯಾಕ್ ಮಾಡ್ತಾನೆ. ಹಾಗೆ ಅವ್ನ ಕುತ್ತಿಗೆನ ಗಟ್ಟಿಯಾಗಿ ಹಿಡ್ಕೊಂಡು ಅವನ ಮೂರ್ಛೆ ತಪ್ಪಿಸ್ತಾನೆ. ಅದೇ ಟೈಮಲ್ಲೇ ಪಾರಾ, ಟೈ ಹಾಗೆ ಲೂಕಸ್ ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಈ ಕಡೆ ಸ್ಯಾಮ್ ಬೇಗ ಇಸಾಯನ ಟೊಪಂಗಾಗಿ ಕರ್ಕೊಂಡು ಹೋಗುವಂತ ರಾಯ್ಲಿ ಹಾಗೆ ಮೇರಿ ಜೊತೆ ಇಸಾಯನ ಕಳಿಸ್ತಾನೆ. ನಂತರ ಸ್ಯಾಮ್ ಸೈಲಸ್ ಅವ್ರ ಕಡೆ ಅವ್ರನ್ನ ಹಿಂದೆಯಿಂದ ಅಟ್ಯಾಕ್ ಮಾಡಿ ಅವನ ಜೊತೆ ಫೈಟ್ ಮಾಡ್ತಾ ಇರ್ಬೇಕಾದ್ರೆ ಅದೇ ಟೈಮಲ್ಲಿ ಈ ಕಡೆ ಇವು ಹಗ್ಗನ ಬಿಡಿಸ್ಕೋತಾಳೆ. ಹಾಗೆ ಜಾಶ್ ಹಾಗೆ ಲೀವಿ ಹಗ್ಗನ ಬಿಡಿಸ್ತಾ ಇರ್ಬೇಕಾದ್ರೆ ಈ ಕಡೆ ಸೈಲಸ್ ಅವನ ಕಡೆ ಅವನು ಇನ್ನೊಬ್ಬ ಬಾಣನ ಬಿಟ್ಟು ಸ್ಯಾಮ್ನ ಸಾಯಿಸೋಕೆ ನೋಡ್ತಾನೆ. ಅದೇ ಟೈಮಲ್ಲಿ ಈ ಕಡೆ ಇವು ಕಲ್ಲಿಂದ ಅವನ ತಲೆಗೆ ಒದ್ದು ಅವನ್ನ ಬೀಳಿಸ್ತಾಳೆ. ಈ ಕಡೆ ಸ್ಯಾಮ್ ಕೂಡ ಇನ್ನೊಬ್ಬನ ಕತೆನ ಮುಗಿಸ್ತಾನೆ. ಅದನ್ನ ನೋಡಿ ಸೈಲಸ್ ಗಾಬರಿಯಾಗಿ ಓಡ್ತಾ ಇರ್ಬೇಕಾದ್ರೆ ಅವನ ಹಿಡಿಯೋಕೆ ಅಂತ ಎಲ್ಲರೂ ಕೂಡ ಅವನ ಹಿಂದೆ ಓಡ್ತಾರೆ. ಅದೇ ಟೈಮಲ್ಲಿ ಈ ಕಡೆ ಜಾಶ್ ಮೈಯಲ್ಲೆಲ್ಲ ತುಂಬಾನೇ ನೋವಾಗ್ತಿದೆ ಅಂತ ಹೇಳ್ತಾನೆ. ಆವಾಗ ಇವರಿಗೆ ಕನ್ಫರ್ಮ್ ಆಗುತ್ತೆ ಡಾಕ್ಟರ್ ರೆಬೆಕಾ ಹೇಳಿದ್ದು ನಿಜ ಅಂತ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಗ್ಯಾವಿನ್ ಅವ್ರನ್ನ ತೋರಿಸ್ತಾರೆ. ಅಲ್ಲಿಗೆ ಹೋದ್ರೆ ಜಾಶ್ ಮತ್ತೆ ಇವನ್ನ ಸೇವ್ ಮಾಡ್ಬೋದೇನೋ, ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ ಇಜ್ಜಿ ಮುಂದೆ ಗ್ಯಾವಿನ್ ಹೇಳ್ತಾ ಇರ್ತಾನೆ. ಈ ಕಡೆ ಎಲ್ಲ ನಾನು ನಿಮ್ ಜೊತೆ ಬರ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಆ ಸಿಂಕೋ ಕರೆಕ್ಟಾಗಿ ಎಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ ನೋಡಿದಾಗ ಒಂದು ಸಿಟಿ ಮಧ್ಯೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ಅಲ್ಲಿರೋ ಜನಗಳಿಗೆ ಜಾಗ ಖಾಲಿ ಮಾಡೋಕೆ ಹೇಳಬೇಕು ಅಂತ ಅನ್ಕೋತಾರೆ.
ಆದ್ರೆ ಈ ಮಾತನ್ನ ಯಾರು ನಂಬ್ತಾರೆ ಅಂತ ಡಾಕ್ಟರ್ ನೇತನ್ ಹೇಳ್ತಾಳೆ. ಅದಕ್ಕೆ ನಮ್ಮನ್ನ ನಂಬೊಬ್ಬ ವ್ಯಕ್ತಿ ಇದ್ದಾನೆ ಅಂತ ಗ್ಯಾವಿನ್ ಇವ್ರನ್ನ ಕರ್ಕೊಂಡು ಹೋಗ್ತಾ ಇರ್ತಾನೆ. ನೋಡಿದ್ರೆ ಈ ಕಡೆ ಇಜ್ಜಿಗೂ ತುಂಬಾನೇ ಸುಸ್ತಾಗೋಕೆ ಶುರುವಾಗುತ್ತೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಜಾಶ್ ಅವ್ರನ್ನ ತೋರಿಸ್ತಾರೆ. ಈ ಕಡೆ ಸೈಲಸ್ನ ಹಿಡಿಯೋಕೆ ಸ್ಯಾಮ್ ಅವರು ಹೋಗಿದ್ರಲ್ಲ, ಸೈಲಸ್ ಇವರಿಗೆ ಸಿಗದೆ ಇವರಿಂದ ತಪ್ಪಿಸ್ಕೊಂಡು ಹೋಗಿರ್ತಾನೆ. ಅದಕ್ಕೆ ಸೈಲಸ್ ಬೇಗ ಇಸಾಯನ ಹಿಡಿದು ಇಸಾಯ ಆ ಪೋರ್ಟಲ್ ಒಳಗಡೆ ಹೋಗದೆ ಇರೋ ಹಾಗೆ ತಡಿತಾನೆ. ಅದಕ್ಕೆ ನಾವು ಇಸಾಯನ ಕರ್ಕೊಂಡು ಬೇಗ ಆ ಬೆಟ್ಟ ತುದಿಗೆ ಹೋಗ್ಬೇಕು ಅಂತ ಈವ್ ಹೇಳ್ತಾಳೆ. ಅದಕ್ಕೆ ಪಾರ ಬೆಟ್ಟ ತುದಿಗೆ ಹೋಗೋಕೆ ಒಂದು ಶಾರ್ಟ್ಕಟ್ ದಾರಿ ಇದೆ, ಅದರಿಂದ ಹೋದ್ರೆ ಬೇಗ ಹೋಗ್ಬೋದು, ಆದ್ರೆ ಅಲ್ಲಿ ತುಂಬಾನೇ ಅಪಾಯಗಳಿದಾವೆ ಅಂತ ಹೇಳ್ತಾಳೆ. ಅದಕ್ಕೆ ಇವು ಪರವಾಗಿಲ್ಲ, ಬೆಟ್ಟಕ್ಕೆ ಬೇಗ ಹೋಗ್ಬೋದು, ಅದೇ ದಾರಿಲೇ ಹೋಗೋಣ ಅಂತ ಹೇಳ್ತಾಳೆ. ಆದ್ರೆ ಈ ಕಡೆ ಟೈ ಹಾಗೆ ಪಾರ ಸೈಲಸ್ ಸ್ಟ್ರೈಟ್ ರೋಡ್ ಇಂದ ಹೋಗ್ತಾನೆ. ಅದಕ್ಕೆ ನಾವು ಕೂಡ ಅದೇ ದಾರಿಲೇ ಹೋಗ್ತೀವಿ ಅಂತ ಹೋಗ್ತಾರೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಮೇರಿ, ರೈಲಿ ಹಾಗೆ ಲೂಕಸ್ ಇಸಾಯನ ಕರ್ಕೊಂಡು ಬೆಟ್ಟ ತುದಿಗೆ ಹೋಗ್ತಾ ಇರ್ತಾರೆ. ನೋಡಿದ್ರೆ ಆಪೋಸಿಟ್ ಅಲ್ಲಿ ಸೈಲಸ್ ಅವ್ನ ಕಡೆ ಬಂದು ಇಸಾಯನ ಕೊಟ್ಬಿಡಿಲ್ಲ ಅಂದ್ರೆ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಮೇರಿ ಇಸಾಯನ ಕರ್ಕೊಂಡು ಹೋಗುವಂತ ರೈಲಿಗೆ ಹೇಳಿ ಈ ಕಡೆ ಅವನಿಗೆ ಶೂಟ್ ಮಾಡ್ತಾಳೆ. ಆದ್ರೂ ಕೂಡ ಅವನು ಮೇರಿ ಮೇಲೆ ಅಟ್ಯಾಕ್ ಮಾಡಿ ಮೇರಿನ ಹೊಡೆಯೋಕೆ ನೋಡ್ತಾನೆ. ಅದಕ್ಕೆ ಲೂಕಸ್ ಅವನ್ನ ತಡೆಯೋಕೆ ಹೋದಾಗ ಲೂಕಸ್ಗೂ ಕೂಡ ಹೊಡೆದು ಇನ್ನೇನ್ ಚಾಕುಯಿಂದ ಲೂಕಸ್ಗೆ ಚುಚ್ಚಬೇಕು ಅಷ್ಟರಲ್ಲೇ ಲೀವಿ ಅವ್ರು ಬಂದು ಅವನ್ನ ಶೂಟ್ ಮಾಡಿ ಸಾಯಿಸಿ ಲೂಕಸ್ನ ಕಾಪಾಡ್ತಾರೆ. ಈ ಕಡೆ ನೋಡಿದ್ರೆ ಅವನು ಮೇರಿ ಹೊಟ್ಟೆಗೆ ಚುಚ್ಚಿರ್ತಾನೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಗ್ಯಾವಿನ್ ಅವರು ಮಾರ್ಕ್ ಮ್ಯಾನ್ ನ ಮೀಟ್ ಮಾಡಿ ಆ ಮ್ಯಾಪ್ ನ ತೋರಿಸಿ ಸಿಯಾಟಲ್ ಅಲ್ಲಿ ಒಂದು ಸಿಂಕೋ ಕ್ರಿಯೇಟ್ ಆಗುತ್ತೆ, ಅದಕ್ಕೆ ಅಲ್ಲಿರೋ ಜನರನ್ನ ಖಾಲಿ ಮಾಡಿಸ್ಬೇಕು ಅಂತ ಹೇಳ್ತಾನೆ. ಅದಕ್ಕೆ ಮಾರ್ಕ್ ಮ್ಯಾನ್ ಈ ಮ್ಯಾಪ್ ನ ನಂಬಿ ನಾನು ಇಡೀ ಸಿಟಿನ ಖಾಲಿ ಮಾಡಿಸ್ಬೇಕಂತ ಕೇಳಿದಾಗ ಅದಕ್ಕೆ ಡಾಕ್ಟರ್ ನೇತನ್ ಅದೇ ಜಾಗದಲ್ಲೇ ಭೂಕಂಪ ಮಾಪನ್ನ ಕೂಡ ಕಂಡ್ಬರ್ತಾ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಗ್ಯಾವಿನ್ ಮತ್ತೆ ಭೂಕಂಪ ಆದ್ರೆ ತುಂಬಾ ಜನ ಸಾಯ್ತಾರೆ, ಅದಕ್ಕೆ ಅವ್ರನ್ನ ಸೇವ್ ಮಾಡಲೇಬೇಕು ಅಂತ ಹೇಳಿದಾಗ ಈ ಕಡೆ ಮಾರ್ಕ್ ಮ್ಯಾನ್ ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ವೆರೋನಿಕಾ ಹಾಗೆ ಲಿಲ್ಲಿನ ತೋರಿಸ್ತಾರೆ. ವೆರೋನಿಕಾ ಕಾಲಿಗೆ ಸಿಕ್ಕಾಕೊಂಡಿರೋ ಟ್ರಾಪ್ ನ ತೆಗೆಯೋಕೆ ಲಿಲ್ಲಿ ತುಂಬಾನೇ ಕಷ್ಟ ಪಡ್ತಾಳೆ. ಎಷ್ಟೇ ಕಷ್ಟಪಟ್ಟು ಕೂಡ ಅದನ್ನ ತೆಗೆಯೋಕೆ ಆಗಲ್ಲ. ಅದಕ್ಕೆ ವೆರೋನಿಕಾ ಇದನ್ನ ತೆಗೆಯೋಕೆ ಆಗಲ್ಲ ಅಂತ ಹೇಳಿ ಹಾಗೆ ನಿಂಗೆ ಇದಕ್ಕೆಲ್ಲ ಟೈಮ್ ಇಲ್ಲ, ಮೊದಲು ಹೋಗಿ ಮ್ಯಾಪ್ನ ಇಸಾಗೆ ಕೊಡು ಅಂತ ಹೇಳ್ತಾಳೆ. ಅದಕ್ಕೆ ಲಿಲ್ಲಿ ನಿನ್ನ ಬಿಟ್ಟು ಹೋಗಲ್ಲ ಅಂತ ಹೇಳಿದಾಗ ಪರವಾಗಿಲ್ಲ ಮೊದಲು ಹೋಗು ಅಂತ ಹೇಳ್ತಾಳೆ. ಅದಕ್ಕೆ ಲಿಲ್ಲಿ ತುಂಬಾನೇ ಬೇಜಾರಾಗಿ ಹೇಳ್ತಾಳೆ. ಮ್ಯಾಪ್ನ ಇಸಾಗೆ ಕೊಟ್ಟು ಮತ್ತೆ ನಿಂಗೋಸ್ಕರ ವಾಪಸ್ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಮೇರಿನ ತೋರಿಸ್ತಾರೆ. ಇವಳಿಗೆ ಚಾಕಿಂದ ಚುಚ್ಚಿರ್ತಾನಲ್ವಾ ಸ್ಯಾಮಿ, ಗಾಯಕ್ಕೆ ಟ್ರೀಟ್ಮೆಂಟ್ ತಗೊಳಕ್ಕೆ ನಾವು ಮೊದಲಿದ್ದ ಜಾಗಕ್ಕೆ ಹೋಗ್ಬೇಕು ಅಂತ ಹೇಳ್ತಾನೆ. ಆದ್ರೆ ಈ ಕಡೆ ಮೇರಿ ನಾವು ವಾಪಸ್ ಅಲ್ಲಿಗೆ ಹೋಗೋಕೆ ಟೈಮ್ ಇಲ್ಲ, ಅದಕ್ಕೆ ನಾವು ಬೆಟ್ಟದ ಕಡೆಗೆ ಹೋಗೋಣ ಅಂತ ಹೇಳ್ತಾಳೆ. ಅದಕ್ಕೆ ಇವರೆಲ್ಲ ಬೇಡ ಅಂತ ಎಷ್ಟೇ ಹೇಳಿದ್ರು ಕೂಡ ಮೊದಲು ನಾನು ಈ ಪಾಸ್ಟ್ ಇಂದ ಪ್ರೆಸೆಂಟ್ಗೆ ಹೋಗ್ಬೇಕು ಅಂತ ಹೇಳಿ ಫಸ್ಟ್ ನೀವು ಹೋಗಿ ನಾನು ಹಿಂದೆಯಿಂದ ಬರ್ತೀನಿ ಅಂತ ಹೇಳ್ತಾಳೆ. ಅದೇ ಟೈಮಲ್ಲಿ ಲೂಕಸ್ ಕೂಡ ಇವ್ರನ್ನ ನಾನು ಕರ್ಕೊಂಡ್ ಬರ್ತೀನಿ, ನೀವೆಲ್ಲರೂ ಹೋಗಿ ಅಂತ ಹೇಳ್ತಾನೆ. ಅದಕ್ಕೆ ಇವರೆಲ್ಲ ಲೂಕಸ್ ಹಾಗೆ ಮೇರಿನ ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಇವರೆಲ್ಲ ನಡ್ಕೊಂಡು ಶಾರ್ಟ್ ರೂಟ್ ಅಲ್ಲಿ ಹೋಗೋಕೆ ಒಂದು ಗುಹೆಗೆ ಬರ್ತಾರೆ. ಹಾಗೆ ಇವರು ಆ ಗುಹೆಯಲ್ಲಿ ನಡ್ಕೊಂಡು ಹೋದಾಗ ಮುಂದೆ ಇವರಿಗೆ ಒಂದು ಟಾರ್ಪಿಟ್ ಸಿಗುತ್ತೆ. ಮಿಸ್ ಆಗಿ ಈ ಟಾರ್ಪಿಟ್ ಗುಂಡಿಲಿ ಬಿದ್ರೆ ಆಚೆ ಬರೋಕೆ ಆಗದೆ ಅಲ್ಲೇ ಮುಳುಗಿ ಸತ್ತೋಗ್ತಾರೆ. ನೋಡಿದ್ರೆ ಆ ಟಾರ್ಪಿಟ್ ಗುಂಡಿ ಮೇಲೆ ಹತ್ತೋಕೆ ಏಣಿ ಇರುತ್ತೆ. ಆದ್ರೆ ಇದು ತುಂಬಾನೇ ರಿಸ್ಕ್. ಹತ್ತುವಾಗ ಮಿಸ್ ಆಗಿ ಬಿದ್ರೆ ಇಲ್ಲ ಆ ಏಣಿ ಕಿತ್ಕೊಂಡು ಕೆಳಗಡೆ ಗುಂಡಿಲಿ ಬಿದ್ರೆ ಆ ಗುಂಡಿಯಿಂದ ಆಚೆ ಬರೋಕಾಗದೆ ಅದರಲ್ಲಿ ಮುಳುಗಿ ಸತ್ತೋಗ್ತೀವಿ ಅಂತ ಲೀವಿ ಹೇಳ್ತಾನೆ. ಆದ್ರೆ ಇವರು ಬೇಗ ಬೆಟ್ಟ ತುದಿಗೆ ಹೋಗ್ಬೇಕಂದ್ರೆ ಬೇರೆ ದಾರಿನೇ ಇರಲ್ಲ. ಅದಕ್ಕೆ ಜಾಶ್ ನಾನ್ ಮೊದಲು ಹೋಗ್ತೀನಿ ಅಂತ ಹೇಳ್ತಾನೆ. ಈ ಕಡೆ ಇವ್ ಬೇಡ ಅಂತ ಹೇಳ್ತಾ ಇರ್ತಾಳೆ. ಆದ್ರೆ ಅಷ್ಟೊತ್ತಿಗೆ ಜಾಶ್ ಜಂಪ್ ಮಾಡಿ ಆ ಏಣಿನ ಹಿಡ್ಕೋತಾನೆ. ಅದಕ್ಕೆ ಆ ಏಣಿ ಅಲಗಡ್ತಿರ್ಬೇಕಾದ್ರೆ ಅದನ್ನ ಹಿಡ್ಕೊಳ್ಳೋಕೆ ಹೇಳಿ ಇವನು ಹತ್ತೋಕೆ ಶುರು ಮಾಡ್ತಾನೆ. ಆದ್ರೆ ಈ ಕಡೆ ಈವ್ ಹಾಗೆ ರ್ಯಾಲಿಗೆ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ, ಎಲ್ಲಿ ಬಿದ್ದೋಗ್ತಾನೋ ಅಂತ. ಅಷ್ಟೊತ್ತಿಗೆ ಜಾಶ್ ಕಷ್ಟಪಟ್ಟು ನಿಧಾನಕ್ಕೆ ಹೇಗೋ ಹತ್ತುತ್ತಾನೆ. ಅದಕ್ಕೆ ಈವ್ ಹಾಗೆ ರ್ಯಾಲಿಗೆ ಸಮಾಧಾನ ಆಗುತ್ತೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಮೇರಿ ಹಾಗೆ ಲೂಕಸ್ ಬೆಟ್ಟದ ಕಡೆಗೆ ಬರ್ತಾ ಇರ್ಬೇಕಾದ್ರೆ ಮೇರಿಗೆ ತುಂಬಾನೇ ಸುಸ್ತಾಗ್ತಾ ಇರುತ್ತೆ.
ಆದ್ರೂ ಕೂಡ ಬೆಟ್ಟಕ್ಕೆ ಬೇಗ ಹೋಗ್ಬೇಕು ಅಂತ ಕಷ್ಟಪಟ್ಟು ಬರ್ತಾ ಇರ್ತಾಳೆ. ಹಾಗೆ ಅವಳು ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಸುಸ್ತಾಗಿ ಕೆಳಗಡೆ ಬಿದ್ದೋಗ್ತಾಳೆ. ಅದಕ್ಕೆ ಲೂಕಸ್ ಗಾಬರಿಯಾಗಿ ಗಾಯನ ನೋಡ್ತಾನೆ. ನೋಡಿದ್ರೆ ತುಂಬಾನೇ ಬ್ಲಡ್ ಹೋಗ್ತಾ ಇರುತ್ತೆ. ಅದಕ್ಕೆ ಮೇರಿ ನನ್ನ ಕೈಯಲ್ಲಿ ಆಗಲ್ಲ ಅನ್ಸುತ್ತೆ, ನೀನ್ ಹೋಗು ಅಂತ ಹೇಳ್ತಾಳೆ. ಆದ್ರೆ ಲೂಕಸ್ ನಿಮ್ಮನ್ನ ಎಲ್ಲೇ ಬಿಟ್ಟು ಹೋಗಲ್ಲ ಅಂತ ಮೇರಿನ ಮೇಲೆತ್ತಿ ನಿಧಾನಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಲೀವಿ ಅವರು ಏಣಿನ ಹಿಡ್ಕೊಂಡು ಇಸಾಯನ ನಿಧಾನಕ್ಕೆ ಮೇಲೆ ಹತ್ತಿಸ್ತಾರೆ. ನಂತರ ಇವು ಹತ್ತುತ್ತಾ ಇರಬೇಕಾದ್ರೆ ಏಣಿನ ಕಟ್ಟಿರೋ ಒಂದ್ ಸೈಡ್ ಹಗ್ಗನ ಕಿತ್ಕೊಂಡು ಹೋಗುತ್ತೆ. ಅದಕ್ಕೆ ಇವು ಹಗ್ಗನ ಹಿಡ್ಕೊಂಡು ನೇತಾಡ್ತಾ ಇರಬೇಕಾದ್ರೆ ಅದೇ ಟೈಮಲ್ಲಿ ಇನ್ನೊಂದ್ ಸೈಡಲ್ಲಿ ಕಟ್ಟಿರೋ ಹಗ್ಗನ ಕಿತ್ಕೊಂಡು ಹೋಗುತ್ತೆ. ಇನ್ನೇನು ಇವಳು ಕೆಳಗಡೆ ಬೀಳ್ಬೇಕು ಅಷ್ಟರಲ್ಲೇ ಜಾಶ್ ಇವನ ಕೈ ಹಿಡ್ಕೊಂಡು ಮೇಲೆತ್ತಿ ಕಾಪಾಡ್ತಾನೆ. ಅದಕ್ಕೆ ಎಲ್ಲರೂ ಕೂಡ ಸಮಾಧಾನ ಆಗ್ತಾರೆ. ಆದ್ರೆ ಈ ಕಡೆ ಲೀವಿ, ರ್ಯಾಲಿ ಹಾಗೆ ಸ್ಯಾಮ್ ಹತ್ತೋಕೆ ದಾರಿ ಇಲ್ಲದೆ ನಾವು ಸುತ್ಕೊಂಡ್ ಬರ್ತೀವಿ ನೀವು ಹೋಗಿ ಅಂತ ಈವ್ಗೆ ಕಳಿಸ್ತಾರೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಗ್ಯಾವಿನ್ ಅವರು ಭೂಕಂಪ ಆಗುತ್ತೆ ಅಂತ ಮ್ಯಾಪ್ ಅಲ್ಲಿ ಇತ್ತಲ್ವಾ ಆ ಜಾಗಕ್ಕೆ ಬಂದು ಸಿಟಿಲಿರೋ ಎಲ್ಲಾ ಜನನ ಕ್ಲಿಯರ್ ಮಾಡಿಸ್ತಾ ಇರ್ತಾರೆ. ಅವಾಗ ನಮಗೆ ಗೊತ್ತಾಗುತ್ತೆ ಮಾರ್ಕ್ ಮ್ಯಾನ್ ಈ ಕೆಲಸಕ್ಕೆ ಒಪ್ಕೊಂಡಿದ್ದಾನೆ ಅಂತ. ಅದೇ ಟೈಮಲ್ಲಿ ಈ ಕಡೆ ಎಲ್ಲಾಗೆ ವೆರೋನಿಕಾನ ವಿಷನ್ಸ್ ಬರ್ತಾ ಇರುತ್ತೆ. ವೆರೋನಿಕಾ ಕಾಲ್ಗೆ ಟ್ರಾಪ್ ಸಿಕ್ಕಾಕೊಂಡು ಅಳ್ತಾ ಇರೋ ವಿಷನ್ಸ್ ಬರುತ್ತೆ. ಈ ಕಡೆ ಸಿಟಿಲಿರೋ ಎಲ್ಲಾ ಜನನ ಕ್ಲಿಯರ್ ಮಾಡಿಸ್ತಾರೆ. ನೋಡಿದ್ರೆ ಭೂಕಂಪ ಬೇರೆ ಕಡೆ ಆಗುತ್ತೆ ಅಂತ ಸಿಗ್ನಲ್ ತೋರಿಸ್ತಾ ಇರುತ್ತೆ. ಅದಕ್ಕೆ ಆ ಜಾಗಕ್ಕೆ ಹೋಗ್ಬೇಕು ಅಂತ ಬೇಗ ಬೇಗ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಈ ಅವರು ನಡ್ಕೊಂಡು ಪೋರ್ಟಲ್ ಹತ್ರನೇ ಬಂದಿರ್ತಾರೆ. ಅದಕ್ಕೆ ಆ ಪೋರ್ಟಲ್ ನ ನೋಡಿ ಬಂದ್ಬಿಟ್ವಿ ಅಂತ ಖುಷಿಯಾಗಿ ಅಲ್ಲಿಗೆ ಬೇಗ ಹೋಗೋಣ ಅಂತ ಬೆಟ್ಟ ಹತ್ತೋಕೆ ಶುರು ಮಾಡ್ತಾರೆ. ಈ ಕಡೆ ಗ್ಯಾವಿನ್ ಅವರು ಭೂಕಂಪ ಆಗೋ ಜಾಗಕ್ಕೆ ಬಂದು ನೋಡ್ತಾ ಇರ್ತಾರೆ. ನೋಡಿದ್ರೆ ಪಕ್ಕದಲ್ಲೇ ಏನೋ ತುಂಬಾ ಜೋರಾಗಿ ಸೌಂಡ್ ಬರುತ್ತೆ. ಅದಕ್ಕೆ ಏನಾಯ್ತು ಅಂತ ಬೇಗ ಬೇಗ ಹೋಗಿ ನೋಡ್ತಾರೆ. ನೋಡಿದ್ರೆ ಅಲ್ಲಿ ಭೂಕಂಪ ಆಗಿ ಸಿಂಕೋಲ್ ಕ್ರಿಯೇಟ್ ಆಗಿರುತ್ತೆ. ನೋಡಿದ್ರೆ ಆ ಸಿಂಕೋಲ್ ತುಂಬಾ ದೊಡ್ಡದಾಗಿ ಕ್ರಿಯೇಟ್ ಆಗದೆ ತುಂಬಾನೇ ಚಿಕ್ಕದಾಗಿರುತ್ತೆ. ಅದಕ್ಕೆ ಇವರು ಇಷ್ಟೇನಾ ಅಂತ ಗಾಬರಿಯಾಗಿ ನೋಡ್ತಾ ಇರ್ತಾರೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಲೂಕಸ್ ಹಾಗೆ ಮೇರಿನ ತೋರಿಸ್ತಾರೆ. ಇವರು ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಮೇರಿಗೆ ತುಂಬಾನೇ ಸುಸ್ತಾಗುತ್ತೆ. ಅದಕ್ಕೆ ಮೇರಿ ಒಂದ್ ಕಡೆ ಕೂರ್ಸೋಕೆ ಹೇಳಿ ನೀನು ಡ್ರಗ್ ಬಿಸ್ನೆಸ್ ಮಾಡಬೇಡ, ಬೇರೆ ಏನಾದ್ರೂ ಕೆಲಸ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡು ಅಂತ ಪ್ರಾಮಿಸ್ ಮಾಡಿಸ್ಕೊಳ್ತಾಳೆ. ಹಾಗೆ ಮಾತಾಡ್ತಾ ಮಾತಾಡ್ತಾನೆ ತನ್ನ ಕೊನೆಸುರನ್ನ ಬಿಡ್ತಾಳೆ. ಅದಕ್ಕೆ ಲೂಕಸ್ ಗಾಬರಿಯಾಗಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಯಾರಾದ್ರೂ ಕಾಪಾಡಿ ಯಾರಾದ್ರೂ ಕಾಪಾಡಿ ಅಂತ ತುಂಬಾನೇ ಕಿರ್ಚ್ಕೋತಾನೆ. ಆದ್ರೆ ಅಲ್ಲಿ ಸುತ್ತಮುತ್ತ ಯಾರು ಕೂಡ ಇರಲ್ಲ. ಅದಕ್ಕೆ ಮೇರಿನ ತಪ್ಕೊಂಡು ತುಂಬಾನೇ ಹೇಳ್ತಾನೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಈ ಅವ್ರನ್ನ ತೋರಿಸ್ತಾರೆ. ಇವರು ಬೆಟ್ಟನ ಹತ್ತುತ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಜಾಸ್ತಿ ತುಂಬಾನೇ ಸುಸ್ತಾಗೋಕೆ ಶುರುವಾಗುತ್ತೆ. ಅದೇ ಟೈಮಲ್ಲಿ ಈ ಕಡೆ ಇಜ್ಜಿಗೂ ಕೂಡ ತುಂಬಾನೇ ಸುಸ್ತಾಗೋಕೆ ಶುರುವಾಗುತ್ತೆ. ಈ ಕಡೆ ಜಾಶ್ ನನ್ನ ಇಲ್ಲೇ ಬಿಟ್ಟು ಬೇಗ ಹೋಗಿ ಇಸಾಯನ ಲೈಟಿಂದ ಕಳಿಸಿ ಅಂತ ಇವ್ಗೆ ಹೇಳ್ತಾನೆ. ಅದಕ್ಕೆ ಈ ಇಸಾಯನ ಪೋರ್ಟಲ್ ಒಳಗೆ ಕಳಿಸಿ ಬೇಗ ಬರ್ತೀನಿ ಅಂತ ಅಲ್ಲಿಂದ ಹೋಗ್ತಾ ಇರ್ತಾಳೆ. ನೋಡಿದ್ರೆ ಅದೇ ಟೈಮಲ್ಲಿ ಸೈಲಸ್ ಅಲ್ಲಿಗೆ ಬಂದು ಇಸಾಯನ ಹಿಡ್ಕೋತಾನೆ. ಅದಕ್ಕೆ ಈ ಅವನ ತಡೆಯೋಕೆ ಬಂದಾಗ ಅವಳನ್ನ ದೂಕಿ ಇಸಾಯನ ಹೇಳ್ಕೊಂಡು ಹೋಗ್ತಾನೆ. ಈ ಕಡೆ ಇಸಾಯ ಬೇಡ ಬೇಡ ಅಂತ ಎಷ್ಟೇ ಹೇಳಿದ್ರು ಕೂಡ ಇಸಾಯನ ಮಾತು ಕೇಳದೆ ಹೇಳ್ಕೊಂಡು ಹೋಗ್ತಾ ಇರ್ತಾನೆ. ಅದೇ ಟೈಮಲ್ಲಿ ಈ ಹಿಂದೆಯಿಂದ ಬಂದು ಸೈಲಸ್ನ ಒದ್ದು ಇಸಾಯನ ಬಿಡಿಸ್ಕೊಂಡು ಕರ್ಕೊಂಡು ಹೋಗಕ್ಕೆ ನೋಡ್ತಾಳೆ. ನೋಡಿದ್ರೆ ಇವನು ಇಸಾಯನ ಕರ್ಕೊಂಡು ಹೋದ್ರೆ ಜಾಸ್ನ ಸಾಯಿಸ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಇವ್ ಏನ್ ಮಾಡೋದು ಇವಾಗ ಅಂತ ಗಾಬರಿಯಾಗಿ ನೋಡ್ತಾ ಇರ್ಬೇಕಾದ್ರೆ ಅದೇ ಟೈಮಲ್ಲಿ ಟೈ ಹಾಗೆ ಪಾರ ಬಂದು ಸೈಲಸ್ನ ತಡೀತಾರೆ. ಅದಕ್ಕೆ ಇಸಾಯ ಜಾಶ್ ಅವ್ರನ್ನ ನಾನು ಕಾಪಾಡಲೇಬೇಕು, ನನ್ನ ಕ್ಷಮಿಸಿ ಅಂತ ಹೇಳಿ ಈವ್ ಹಾಗೆ ಇಸಾಯ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಪಾರ ಟೈಗೆ ಆ ಲೈಟ್ ಕ್ಲೋಸ್ ಆಗೋ ಅಷ್ಟರಲ್ಲಿ ನೀನು ಕೂಡ ಹೋಗು ಅಂತ ಹೇಳ್ತಾಳೆ. ಆದ್ರೆ ಟೈ ನಾನು ಸಾಯೋವರೆಗೂ ನಿನ್ ಜೊತೆ ಇರ್ತೀನಿ ಅಂತ ಇಲ್ಲೇ ಇರ್ತಾನೆ. ಈ ಕಡೆ ಈವ್ ಹಾಗೆ ಇಸಾಯ ಪೋರ್ಟಲ್ ಹತ್ರ ತಲುಪ್ತಾರೆ. ಆ ಪೋರ್ಟಲ್ ಅಲ್ಲಿ ಹೋಗೋಕೆ ಇಸಾಯಗೆ ತುಂಬಾನೇ ಭಯ ಇರುತ್ತೆ. ಆದ್ರೆ ಜಾಶ್ ಹಾಗೆ ಇವ್ಗೋಸ್ಕರ ಆ ಪೋರ್ಟಲ್ ಒಳಗೆ ಹೋಗ್ತಾನೆ. ಕೊನೆಗೂ ಆ ಪೋರ್ಟಲ್ ಒಳಗೆ ಹೋಗಿ ಮಾಯ ಆಗ್ತಾನೆ. ಇಸಾಯ ಆ ಪೋರ್ಟಲ್ ಒಳಗೆ ಹೋಗೋಕೆ ಅಷ್ಟೊತ್ತಿಗೆ ಜಾಶ್ ಹಾಗೆ ಇಜ್ಜಿನ ಸರಿ ಹೋಗ್ತಾರೆ. ಆದ್ರೆ ಈ ಕಡೆ ಗ್ಯಾವಿನ್ ನನ್ನ ಫ್ಯಾಮಿಲಿನ ಹೇಗಾದ್ರೂ ಕಾಪಾಡಲೇಬೇಕು, ಅವ್ರನ್ನ ಕಾಪಾಡೋಕೆ ಇರೋದು ಇದೊಂದೇ ದಾರಿ, ಅದಕ್ಕೆ ನಾನು ಸಿಂಕೋಲಲ್ಲಿ ಜಂಪ್ ಮಾಡ್ತೀನಿ ಅಂತ ಹೇಳ್ತಾನೆ. ಅದೇ ಟೈಮಲ್ಲಿ ಎಲ್ಲ ಕೂಡ ವೆರೋನಿಕಾಗೆ ಮಾತು ಕೊಟ್ಟಿದ್ದೆ, ಅವಳನ್ನ ಕಾಪಾಡೋಕೆ ನಾನು ಕೂಡ ಬರ್ತೀನಿ ಅಂತ ಹೇಳ್ತಾಳೆ. ಹಾಗೆ ಈ ಕಡೆ ಇಜ್ಜಿನೂ ಕೂಡ ನಾನು ಬರ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಇವರು ಮೂರು ಜನನು ಕೂಡ ಸಿಂಕೋಲಲ್ಲಿ ಜಂಪ್ ಮಾಡ್ತಾರೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಇವು ಜಾಶ್ ಹುಷಾರಾಗಿ ಇರೋದನ್ನ ನೋಡಿ ತುಂಬಾನೇ ಖುಷಿ ಆಗ್ತಾಳೆ. ಅದೇ ಟೈಮಲ್ಲಿ ಲಿವಿ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಹಾಗೆ ಈ ಕಡೆ ಲಿಲ್ಲಿನೂ ಕೂಡ ಅಲ್ಲಿಗೆ ಬರ್ತಾಳೆ. ಅದಕ್ಕೆ ಇವರೆಲ್ಲ ಎಲ್ಲಿಗೆ ಯಾಕೆ ಬಂದೆ ಅಂತ ಕೇಳಿದಾಗ ಇಸಾಯ ಎಲ್ಲಿ ಅಂತ ಕೇಳ್ತಾಳೆ. ಇಸಾಯ ಹೋದ ಅಂತ ಹೇಳಿದ್ರು ಮಾತು ಕೇಳಿದೆ ಈ ಲೆಟರ್ನ ಅವನಿಗೆ ಕೊಡಲೇಬೇಕು ಅಂತ ಪೋರ್ಟಲ್ ಹತ್ರ ಹೋಗ್ತಾಳೆ. ಅದಕ್ಕೆ ರೈಲಿ ಹಾಗೆ ಜಾಶ್ ಕೂಡ ಅವಳಿಂದ ಹೋಗ್ತಾರೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಡಾಕ್ಟರ್ ರೆಬೆಕಾನ ತೋರಿಸ್ತಾರೆ. ಇವಳು ಸ್ಕಾಟ್ಗೆ ಯಾವುದೋ ಒಂದು ಜಾಗಕ್ಕೆ ಕರ್ಕೊಂಡ್ಬಂದು ಅಲ್ಲೇ ಒಂದು ಬಿಲ್ಡಿಂಗ್ ನ ತೋರಿಸ್ತಾಳೆ. ಅದನ್ನ ನೋಡಿ ಸ್ಕಾಟ್ ಶಾಕ್ ಆಗಿ ಈ ಟೈಮಲ್ಲಿ ಈ ಜಾಗದಲ್ಲಿ ಯಾರು ಕಟ್ಟಿದ್ದಾರೆ ಅಂತ ಕೇಳ್ತಾನೆ. ನೋಡಿದ್ರೆ ಅದು ನಾನೇ ಕಟ್ಟಿದ್ದು ಅಂತ ಡಾಕ್ಟರ್ ರೆಬೆಕಾ ಹೇಳಿ, ಹಾಗೆ ನೀನ್ ನೋಡ್ಬೇಕಾಗಿರೋದು ಇನ್ನು ತುಂಬಾ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಸ್ಕಾಟ್ ಗಾಬರಿ ಆಗ್ತಾನೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಲಿಲ್ಲಿ ಪೋರ್ಟಲ್ ಹತ್ರ ಬರ್ತಾಳೆ. ನೋಡಿದ್ರೆ ಆ ಪೋರ್ಟಲ್ ಆಲ್ಮೋಸ್ಟ್ ಆಗಿ ಕ್ಲೋಸ್ ಆಗ್ತಾ ಇರುತ್ತೆ. ಅದಕ್ಕೆ ಲಿಲ್ಲಿ ಇದನ್ನ ಕೊಡಕ್ಕಾಗಿಲ್ವಲ್ಲ ಅಂತ ತುಂಬಾನೇ ಬೇಜಾರಾಗ್ತಾಳೆ. ಅದೇ ಟೈಮಲ್ಲಿ ಆ ಪೋರ್ಟಲ್ ಬ್ಲಾಸ್ಟ್ ಆಗಿ ಜಾಶ್, ರೈಲಿ ಹಾಗೆ ಲಿಲ್ಲಿ ಮಾಯ ಆಗ್ತಾರೆ. ಇವರೆಲ್ಲ ಎಲ್ಲಿಗೆ ಹೋದ್ರು ಅಂತ ಇವರು ಗಾಬರಿ ಆಗ್ತಾರೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಗ್ಯಾವಿನ್ ಅವ್ರನ್ನ ತೋರಿಸ್ತಾರೆ. ನೋಡಿದ್ರೆ ಇವರು ಯಾವ್ದೋ ಜಾಗದಲ್ಲಿ ಸಮುದ್ರದ ಬೀಚಲ್ಲಿ ಬಿದ್ದಿರ್ತಾರೆ. ಅದಕ್ಕೆ ಇದು ಯಾವ ಜಾಗ ಅಂತ ಸುತ್ತಮುತ್ತ ನೋಡ್ತಾ ಇರ್ಬೇಕಾದ್ರೆ ಅದೇ ಟೈಮಲ್ಲೇ ಒಂದು ಆನೆ ಅಲ್ಲಿಗೆ ಬರುತ್ತೆ. ಅದನ್ನ ನೋಡಿ ಇವರಿಗೆ ಕನ್ಫರ್ಮ್ ಆಗುತ್ತೆ ನಾವು ಪಾಸ್ಟ್ಗೆ ಬಂದಿದೀವಿ ಅಂತ. ಅದಕ್ಕೆ ಇವು ಹಾಗೆ ಜಾಶ್ನ ಹುಡುಕ್ಬೇಕು ಅಂತ ಅಲ್ಲಿಂದ ಹೋಗ್ತಾರೆ. ಫ್ರೆಂಡ್ಸ್, ಲಾಬ್ರಿಯಾ ಸೀರೀಸ್ನ ಮೊದಲನೇ ಸೀಸನ್ನಲ್ಲಿರೋ ಎಲ್ಲ ಎಪಿಸೋಡ್ಗಳನ್ನು ಕವರ್ ಮಾಡಿದ್ದೀನಿ. ಗ್ಯಾವಿನ್ ಇವ್ರನ್ನ ಪಾಸ್ಟಿಂದ ಪ್ರೆಸೆಂಟ್ಗೆ ಕರ್ಕೊಂಡು ಹೋಗ್ತಾನೆ ಇಲ್ವಾ, ಅಕಸ್ಮಾತ್ ಕರ್ಕೊಂಡು ಹೋದ್ರು ಹೇಗೆ ಕರ್ಕೊಂಡು ಹೋಗ್ತಾನೆ ಅನ್ನೋದು ನಮಗೆ ಮುಂದಿನ ಸೀಸನಲ್ಲಿ ಗೊತ್ತಾಗುತ್ತೆ. ಸದ್ಯಕ್ಕೆ ಈ ಸೀರೀಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋಗೆ 500 ಲೈಕ್ಸ್ ಟಾರ್ಗೆಟ್ ಇರುತ್ತೆ. ಈ ವಿಡಿಯೋಗೆ 500 ಲೈಕ್ಸ್ ಕಂಪ್ಲೀಟ್ ಆಗಿ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದ್ರೆ ಮುಂದಿನ ಸೀಸನ್ನ ಕಂಟಿನ್ಯೂ ಮಾಡ್ತೀನಿ.